Napoklu block youth Congress ಅಧ್ಯಕ್ಷ ಸ್ಥಾನಕ್ಕೆ ನೇರ ನೇಮಕಾತಿ ಮಾಡಲಾಗಿದೆ ಎಂದು ಎಮ್ಮೆಮಾಡುವಿನ ಜುಬೈರ್ ಗಂಭೀರ ಆರೋಪ ಮಾಡಿದ್ದಾರೆ. ಅಧ್ಯಕ್ಷರಿಗೆ ಸಿಗಬೇಕಾಗಿದ್ದ ಸ್ಥಾನ ಬೇರೆಯವರಿಗೆ ನೀಡಲಾಗಿದೆ. ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದವರಿಗೆ ಅಧ್ಯಕ್ಷ ಸ್ಥಾನ ನೀಡದೆ ಮೂರನೇ ವ್ಯಕ್ತಿಗೆ ಅಧ್ಯಕ್ಷ ಸ್ಥಾನ ನೀಡಲಾಗಿದೆ ಎಂದು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಜುಬೈರ್ ಅಸಮಾಧಾನ ಹೊರಹಾಕಿದ್ದು, ಶಾಸಕ ಪೊನ್ನಣ್ಣ ಈ ಕುರಿತು ಸ್ಪಷ್ಟನೆ ನೀಡಬೇಕೆಂದು ಆಗ್ರಹಿಸಿದ್ದಾರೆ. ಯೂತ್ ಕಾಂಗ್ರೆಸ್ ಚುನಾವಣಾ ಕಣದಲ್ಲಿ ಇದ್ದದ್ದು ಇಬ್ಬರು ಮಾತ್ರ. ಚುನಾವಣೆಯಲ್ಲಿ ಸ್ಪರ್ಧಿಸದ ಮೂರನೇ ವ್ಯಕ್ತಿಗೆ ಅಧ್ಯಕ್ಷ ಸ್ಥಾನ ನೀಡಲಾಗಿದೆ. ಮುಂಬರುವ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆಯಲ್ಲಿ ಇದಕ್ಕೆ ತಕ್ಕ ಉತ್ತರವನ್ನು ನೀಡಲಾಗುವುದೆಂದು ಕಾಂಗ್ರೆಸ್ ಪಕ್ಷದ ಜುಬೈರ್ ಎಮ್ಮೆಮಾಡು ತಿಳಿಸಿದ್ದಾರೆ.
ಏನು ಕತೆ ಅಂತ ಗೊತ್ತಾಗ್ತಾ ಇಲ್ಲ ನಮಗೆ. ಯಾಕಂದ್ರೆ ಪಾರ್ಟಿಸಿಪೇಟ್ ಮಾಡಿರೋದು ನಾವಿಬ್ಬರು, ನಿಸಾರು ಮತ್ತೆ ನಾನು. ಇದು ಇಬ್ಬರ ಜಗಳ ಮೂರನೇವನೇ ಲಾಭ ಅಂತಂಗೆ ಒಬ್ಬರನ್ನು ಬೇರೆ ಒಂದು ಅನಾಮಿಕ ವ್ಯಕ್ತಿಯನ್ನು ತಗೊಂಡು ಬಂದು ಬ್ಲಾಕ್ ಅಧ್ಯಕ್ಷ ಸ್ಥಾನಕ್ಕೆ ಕೂರಿಸಿದ್ದಾರೆ. ಇದು ಏನು ಪಾರ್ಟಿಯಲ್ಲಿ ನಮ್ಮ ಎಮ್ಮೆಮಾಡು ಜನತೆಗೆ ಆಗುವಂತಹ ಒಂದು ಕಡೆಗಣನೆ ಅಂತ ನಮಗೂ ಅನಿಸ್ತಾ ಇದೆ. ಸೊ ಇದರಲ್ಲಿ ಕರೆಕ್ಟಾದ ಒಂದು ತೀರ್ಮಾನ ತಗೊಳ್ಬೇಕಾಗಿ ಡೈರೆಕ್ಟಾಗಿ ಎಸ್ ಪೊನ್ನಣ್ಣ ಸರ್ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಏನಂದ್ರೆ, ಈಗ ಪಾರ್ಟಿಸಿಪೇಟ್ ಮಾಡಿರೋದು ನಾವು, ಅದರದ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಸರಿಗೂ ಗೊತ್ತಿದೆ. ಒಂದು ಮತ ಹಾಕ್ಬೇಕಂದ್ರೆ ಒಂದು 50 ರೂಪಾಯಿ ಕೂಡ ಅದಕ್ಕೆ ಖರ್ಚಿತ್ತು. ನಾವು ಖರ್ಚು ವೆಚ್ಚ ಎಲ್ಲ ಮಾಡಿ ನಾವು ಕೂಡ ಅದಕ್ಕೆ ಪಾರ್ಟಿಸಿಪೇಟ್ ಮಾಡಿದ್ದೀವಿ. ಸೊ ಇದೀಗ ಥರ್ಡ್ ಪರ್ಸನ್ ಅಂತ ತಗೊಂಡು ಬಂದು ನೀವು ಬ್ಲಾಕ್ ಅಧ್ಯಕ್ಷ ಸ್ಥಾನಕ್ಕೆ ಕೂರಿಸಿದ್ದೀರಾ. ಇದರ ಕತೆ ಏನು ಅಂತ ನಮಗೂ ನಮ್ಮ ಬೆಂಬಲಿಗರಿಗೆ ಏನು ಗೊತ್ತಾಗ್ತಾ ಇಲ್ಲ, ಏನು ವಿಷಯ ಅಂತ. ಸೊ ಅದಕ್ಕೆ ಒಂದು ಕರೆಕ್ಟ್ ಆದ ಒಂದು ರೀಪ್ಲೈ ಕೂಡ ನಾವು ನಿಮ್ಮಿಂದ ಬಯಸ್ತಾ ಇದ್ದೀನಿ. ಇಲ್ಲ ಅಂದ್ರೆ ನೆಕ್ಸ್ಟ್ ಇದೇ ಡಿಸೆಂಬರ್ ಜನವರಿಯಲ್ಲಿ ನಮಗೆ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಕೂಡ ಎಲೆಕ್ಷನ್ ಬರ್ತಾ ಇದೆ. ಸೊ ಅದರಲ್ಲಿ ಯಾಕಂದ್ರೆ ಎಮ್ಮೆಮಾಡು ಜನತೆ ಮೂರ್ಖರಲ್ಲ. ಎಮ್ಮೆಮಾಡು ಜನತೆ ಕರೆಕ್ಟ್ ಶಾರ್ಪ್ ಮೈಂಡ್ ಅವರು, ಎಲ್ಲ ಗೊತ್ತಿದೆ ಅವರಿಗೆ. ಯಾಕಂದ್ರೆ ಇದೇ ಕಾಂಗ್ರೆಸ್ ಆಡಳಿತದಲ್ಲಿ ಇದ್ದ ನಮ್ಮ ಪಂಚಾಯತನ್ನು ಕೂಡ ಒಂದ್ಸಲ ಕಿತ್ತು ಬಿಸಾಕಿ ನಾವು ಬಿಜೆಪಿಗೂ ಕೂಡ ಕೊಟ್ಟಿದ್ದೆ. 7 ಸೀಟು ಕೂಡ ಬಿಜೆಪಿಗೆ ಕೊಟ್ಟಿದ್ದೆ. ಸೊ ಆಗ ನೀವು ಕೂಡ ಸ್ವಲ್ಪ ಥಿಂಕ್ ಮಾಡಬೇಕು. ಎಮ್ಮೆಮಾಡು ಜನತೆ ಏನಲ್ಲ, ಮೂರ್ಖರಲ್ಲ, ಪಕ್ಕ ಶಾರ್ಪ್ ಮೈಂಡ್ ಅವರು, ಏನ್ ಮಾಡಬೇಕು ಅಂತಲೂ ಅವರಿಗೆ ಗೊತ್ತಿದೆ. ಸೊ ನೋಡೋಣ, ನೆಕ್ಸ್ಟ್ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಬರ್ತಾ ಇದೆ. ಬಿ ಫಾರ್ಮಿಗೂ ನಮ್ಮ ಇಲ್ಲಿ ಸುಮಾರು ಆಕಾಂಕ್ಷಿಗಳು ಕೂಡ ಇದ್ದಾರೆ. ನಾಲ್ಕೈದು ಆಕಾಂಕ್ಷಿಗಳು ತಾಲೂಕ್ ಪಂಚಾಯತ್ ಬಿ ಫಾರ್ಮಿಗೂ ಕೂಡ ವೇಟಿಂಗ್ ಅಲ್ಲಿ ಇದ್ದಾರೆ. 100% ನಾವು ಮಾಡೇ ಮಾಡ್ತೀವಿ. ಇದಕ್ಕೆ ತಕ್ಕ ಉತ್ತರ ನಾವೇನ್ ಮಾಡ್ತೀವಿ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ 100% ಕೊಟ್ಟೇ ಕೊಡ್ತೀವಿ. ಯಾಕಂದ್ರೆ ಒಂದು ಅನಾಮಿಕ ವ್ಯಕ್ತಿ 2% ಒಬ್ಬರಿಗೆ ಒಂದು ಸ್ಥಾನ, ಅಧ್ಯಕ್ಷ ಸ್ಥಾನ ಅವರಿಗೆ ಅದು ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಅಲ್ಲಿಗೆ ಬರಬೇಕಾಗಿದ್ದು ಉಪಾಧ್ಯಕ್ಷರು, ಅದು ಪಕ್ಕ. ಯಾಕಂದ್ರೆ ಈಗ ಅವನು ನಿಸಾರ್ ಇಲ್ಲ ಊರಲ್ಲಿ, ಆಗ ಅದು ನಾವು ನಿರ್ವಹಿಸಬೇಕು. ಯೂತ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ನಾನೇ ಅಲ್ಲಿಗೆ ಹೋಗ್ಬೇಕಾಗಿತ್ತು. ಸೊ ನೀವು ಥರ್ಡ್ ಪರ್ಸನ್ ತಗೊಂಡು ಬಂದು ಅಲ್ಲಿಗೆ ಹಾಕಿದ್ದೀರಾ. ಇದಕ್ಕೆ ನಾವು ಏನ್ ಮಾಡ್ತೀವಿ ಅಂದ್ರೆ ಕರೆಕ್ಟ್ ಆಗಿದೆ ಉತ್ತರ ನಾವು ಇದೇ ಬರುವ ಡಿಸೆಂಬರ್ ಅಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿಗೆ ನಾವು ಮಾಡೇ ಮಾಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೊಡಗು.